ಸ್ನೇಹಿತರೆ, ಎಲ್ರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ನೋಡಿ, ಇನ್ನೂ ನಮ್ಮ ಅರ್ಜುನ ಸತ್ತು ಅದರ ನೆನಪುಗಳು ಮಾಸೋ ಮುನ್ನ ಇನ್ನೊಂದು ಅಶ್ವತ್ಥಾಮ ಎಂಬ ಆನೆ ಕಳ್ಕೊಂಡಿದ್ದೀವಿ ಸ್ನೇಹಿತರೆ. ಇನ್ನೂ ಕಡಿಮೆ ವಯಸ್ಸಿನ ಆನೆ, ಸುಮಾರು ಒಂದು ಮೂವತ್ತೇಳು ಮೂವತ್ತೆಂಟು ವರ್ಷದ ಈ ಅಶ್ವತ್ಥಾಮ ಆನೆ ಎರಡು ಬಾರಿ ದಸರಾದಲ್ಲಿ ಭಾಗವಹಿಸಿತ್ತು. ಹಾಗೆಯೇ ಹುಲಿ ಕಾರ್ಯಾಚರಣೆ ಮತ್ತು ಆನೆ ಓಡಿಸುವ ಕಾರ್ಯಾಚರಣೆ, ಕಾಡಾನೆಗಳು ಹಿಡಿಯುವಕ್ಕೂ ಕೂಡ ಅಶ್ವತ್ಥಾಮ ಬಳಕೆಯಾಗಿದ್ದಾನೆ. ಏನಾಗಿದೆ ಅಂದರೆ, ಹುಣಸೂರು ಭಾಗದಲ್ಲಿರುವಂತಹ ಈ ಭೀಮನಕಟ್ಟೆ ಆನೆ ಶಿಬಿರದಲ್ಲಿ ಈ ಅಶ್ವತ್ಥಾಮನ್ನ ಇಟ್ಟಿರ್ತಾರೆ. ಶಿಬಿರದ ಸುತ್ತ ಸೋಲಾರ್ ತಂತಿ ಅಳವಡಿಸಿರ್ತಾರೆ. ಇದನ್ನು ಬೇರೆ ಯಾರೋ ಜಮೀನವರು ಹಾಕಿರಲ್ಲ, ಸ್ವತಃ ನಮ್ಮ ಅರಣ್ಯ ಇಲಾಖೆಯವರೇ ಶಿಬಿರದ ಸುತ್ತ ಕಾಡಾನೆಗಳು ಬರದೇ ಇರಲಿ ಅನ್ನೋ ಕಾರಣಕ್ಕೆ ಸೋಲಾರ್ ತಂತಿ ಅಳವಡಿಸಿರ್ತಾರೆ. ಅಲ್ಲಿ ಈ ಅಶ್ವತ್ಥಾಮ ಆನೆ ಆಹಾರನ ಅರಸಿ ಕಾಡಿಗೆ ಹೋದಂತಹ ಸಂದರ್ಭದಲ್ಲಿ ಸೋಲಾರ್ ತಂತಿ ಬೇಲಿ ಮೇಲೆ ಬಿದ್ದು ತಗುಲಿ ಅದು ನಮ್ಮ ಅಶ್ವತ್ಥಾಮಂಗೆ ಟಚ್ ಆಗಿ ಸತ್ತಿರೋದು ಅಂತ ಒಂದು ಮಾಹಿತಿ ಬಂದಿದೆ. ಈಗಾಗಲೇ ವಿಧಿವಿಧಾನಗಳ ಮೂಲಕ ಅಶ್ವತ್ಥಾಮನ ಮಣ್ಣು ಮಾಡಿ ಅದಕ್ಕೆಲ್ಲ ಕಾರ್ಯ ನೆರವೇರಿಸ್ ನೆರವೇರಿಸಿದ್ದಾರೆ. ಏನಪ್ಪ ಒಂದು ಬೇಜಾರಾಗುವಂಥ ವಿಷಯ ಅಂದರೆ ಸ್ನೇಹಿತರೆ, ಇನ್ನೊಂದು ಕೆಲವು ವರ್ಷಗಳು ಕಳೆದಿದ್ರೆ ಈ ಅಶ್ವತ್ಥಾಮ ಮುಂದೆ ನಮ್ಮ ಅಂಬಾರಿಗೆ ಬೇಕಾಗಿದ್ದಂತಹ ಆನೆ, ತುಂಬ ಗಾಂಭೀರ್ಯ ಹಾಗೂ ಶಾಂತ ಸ್ವಭಾವದಲ್ಲಿ ಇದ್ದಂತಹ ಆನೆ ಇದು. ಎಲ್ಲರೂ ಇಷ್ಟಪಡುವಂತಹ ಆನೆ ಈ ಅಶ್ವತ್ಥಾಮ. ಸುಮಾರು ಒಂದು ಜಸ್ಟ್ ಒಂದು ಮೂವತ್ತೇಳು ಮೂವತ್ತೆಂಟು ವರ್ಷ ಆನೆ, ಅದು ಬೇಜಾರು. ತುಂಬ ವಯಸ್ಸಾಗಿರೋ ಆನೆ ಕಳ್ಕೊಂಡಿಲ್ಲ, ಇನ್ನೂ ಚಿಕ್ಕ ವಯಸ್ಸಿನ ಆನೆ ಕಳ್ಕೊಂಡ್ವಲ್ಲ ಅನ್ನೋ ಒಂದು ದುಃಖ ಇದೆ. ಈಗ ತಾನೇ ಒಂದು ಅರ್ಜುನ ಎಂಬ ಒಳ್ಳೆ ಆನೆ ಕಳ್ಕೊಂಡಿದ್ವಿ, ಮತ್ತೆ ಈ ಆನೆ ಕಳ್ಕೊಂಡಿದ್ದು ತುಂಬ ಬೇಜಾರು. ಈ ಅಶ್ವತ್ಥಾಮ ಎರಡು ಸಾವಿರದ ಹದಿನೇಳರಲ್ಲಿ ಸಕಲೇಶ್ಪುರದಲ್ಲಿ ಸೆರೆ ಹಿಡಿದಿರ್ತಾರೆ. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ದಸರಾಗೂ ಕೂಡ ಕರ್ಕೊಂಡೋಗಿರ್ತಾರೆ. ಅಲ್ಲಿ ಒಳ್ಳೆ ರೀತಿಯ ರೆಸ್ಪಾನ್ಸ್ ಕೊಟ್ಟಿರ್ತಾನೆ ಅಶ್ವತ್ಥಾಮ. ಮುಂದಕ್ಕೆ ಫ್ಯೂಚರ್ಗೆ ಒಳ್ಳೆ ಆನೆ ಅಂತ ಅದರ ಬಗ್ಗೆ ಒಂದು ನಂಬಿಕೆ ಇಟ್ಟು ತುಂಬ ಆಸೆ ಇಟ್ಕೊಂಡಿರ್ತಾರೆ. ಆದರೆ ಏನೋ ಭಗವಂತನ ಲೀಲೆ, ಆದಷ್ಟು ಬೇಗ ಅಶ್ವತ್ಥಾಮನ ದೇವರು ಕರ್ಕೊಂಡ್ಬಿಟ್ಟಿದ್ದಾನೆ. ಇನ್ನೊಂದು ವಿಷಯ, ಸುಮಾರು ಮೂರು ಆನೆಗಳನ್ನ ಬೇರೆ ಕಡೆ ಮಾರೋಕ್ಕೆ ಅಂತ ಒಂದು ಮಾಹಿತಿ ಬಂದಿದೆ ಸ್ನೇಹಿತರೆ. ಯಾವ್ಯಾವ ಆನೆ ಅಂತ ಗೊತ್ತಿಲ್ಲ, ಒಂದು ಮೂರು ಆನೆಗಳನ್ನ ಬೇರೆ ಕಡೆ ಮಾರಬೇಕು ಅನ್ನೋ ಒಂದು ಏನೋ ಮಾತು ನಡೀತಾ ಇದೆಯಂತೆ. ಅದು ನಿಜನೋ ಸುಳ್ಳೋ ಗೊತ್ತಿಲ್ಲ, ನನಗೆ ಒಂದು ಬಂದಂಥ ಮಾಹಿತಿ ಸ್ನೇಹಿತರೆ ಇದು. ದಯವಿಟ್ಟು ಆಗೋದು ಬೇಡ, ನಮ್ಮ ಆನೆಗಳು ನಮ್ಮ ಹತ್ರನೇ ಇರಲಿ. ನೋಡೋಣ ಏನೇನಾಗುತ್ತೆ ಸ್ನೇಹಿತರೆ. ಆದರೂ ಈಗ ನಮ್ಮ ಅಶ್ವತ್ಥಾಮ ಕಳ್ಕೊಂಡಿದ್ದೀವಿ, ಏನೋ ಭಗವಂತ ನಮ್ಮ ಅಶ್ವತ್ಥಾಮಂಗೆ ಶಾಂತಿ ನೀಡಲಿ ಅಷ್ಟೇ ಸ್ನೇಹಿತರೆ.